ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಕೇಂದ್ರ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಎಲ್. ನಾಗರಾಜ್ ಆಚಾರ್ ನೇತೃತ್ವದಲ್ಲಿ ವಿಶ್ವಕರ್ಮ ಜಯಂತಿ 2025 ಆಚರಣೆಯನ್ನು ಆಯೋಜನೆ ಮಾಡಲಾಗಿತ್ತು. ಅಧ್ಯಕ್ಷರಾದ ನಾಗರಾಜ್ ಆಚಾರ್ ಅವರು ಪಾಲ್ಗೊಂಡು ವಿಶ್ವಕರ್ಮರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ವಿಶ್ವಕರ್ಮ ಜಯಂತಿ 2025ಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನಾಗರಾಜ್ ಆಚಾರ್ ಅವರು, ಯಾವುದೇ ತಂತ್ರಜ್ಞಾನವೇ ಇಲ್ಲದ ಕಾಲದಲ್ಲಿ ತಮ್ಮ ಕೈಚಳಕದ ಮೂಲಕ ಎಲ್ಲವನ್ನೂ ನಿರ್ಮಾಣ ಮಾಡಿದ ವಿಶ್ವಕರ್ಮರ ಜಯಂತಿಯನ್ನು ಆಚರಿಸಿ ಮುಂದಿನ ಪೀಳಿಗೆಗೆ ಅವರ ಜ್ಞಾನವನ್ನು ದಾಟಿಸುವ ಉದ್ದೇಶ ಈ ಕಾರ್ಯಕ್ರಮದಲ್ಲಿದೆ. ಸಿಎಂ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಸಮುದಾಯದ ಹಲವು ಮುಖಂಡರಿಗೆ ಸ್ಥಾನಮಾನಗಳನ್ನು ನೀಡಬೇಕು. ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನು ಕೂಡಲೇ ನೇಮಿಸಬೇಕು. ಜೊತೆಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮೀಸಲಾತಿಯನ್ನು ನೀಡಬೇಕು. ಅಮರಶಿಲ್ಪಿ ಜಕಣಾಚಾರಿ ಅವರ ಕಾರ್ಯಕ್ರಮ ಮಾಡುವ ಸರ್ಕಾರದ ದಿನದ ಸಂದರ್ಭದಲ್ಲಿ ಸಮಾಜದಲ್ಲಿರುವ ಹಲವು ಹಿರಿಯ ಶಿಲ್ಪಿಗಳನ್ನು ಗುರುತಿಸಿ ರಾಜ್ಯ ಸರ್ಕಾರ ಪ್ರಶಸ್ತಿ ನೀಡಿ ಸನ್ಮಾನಿಸಬೇಕು. ಜೊತೆಗೆ ರಾಜ್ಯದಲ್ಲಿ ನಮ್ಮ ಸಮಾಜದ 38 ಲಕ್ಷ ಜನಸಂಖ್ಯೆ ಇದ್ದು, ಸರ್ಕಾರದ ಯೋಜನೆಗಳು ಹಾಗೂ ರಾಜಕೀಯ ಮೀಸಲಾತಿಗಾಗಿ ನಾವೆಲ್ಲ ಹೋರಾಡಿ ನಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಜಾತಿ ಜನಗಣತಿಯಲ್ಲಿ ವಿಶ್ವಕರ್ಮ ಎಂದು ಬರೆಸಿ ಎಂದು ನಾಗರಾಜ್ ಇದೇ ಸಂದರ್ಭದಲ್ಲಿ ಸಮುದಾಯಕ್ಕೆ ಕರೆ ನೀಡಿದರು. ಇನ್ನು ಪ್ರಾಸ್ತಾವಿಕವಾಗಿ ಹಲವು ಸಮಾಜದ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರುಗಳಾದ ಜಿ. ಶಂಕರ್, ರುದ್ರಾಚಾರ್, ಕೃಷ್ಣಮಾಚಾರ್, ಪುಲಕೇಶ್ ಮೂರ್ತಿ, ಮೋಹನ್ ಆಚಾರ್, ಯೋಗಾಚಾರ್, ಸಂತೋಷ್ ಬಡಿಗೇರ್ ಸೇರಿದಂತೆ ಹಲವು ಮಹಿಳಾ ಮುಖಂಡರು ಮತ್ತು ವಿಶ್ವಕರ್ಮದ ಸಮುದಾಯದ ಬಂಧುಗಳು ಉಪಸ್ಥಿತರಿದ್ದರು.
ಸಿಗ್ತಾ ಇಲ್ವೋ ಅದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಮಹಾಮಂಡಲದ ಪರವಾಗಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮ ಕುಲಬಂಧುಗಳಿಗೆ ಹಾಗೂ ಇತರ ಜನಾಂಗದವರಿಗೂ ಸಹ ವಂದನೆಗಳನ್ನು ಮತ್ತು ನಮಸ್ಕಾರಗಳನ್ನ ಅರ್ಪಿಸಿ, ಈ ದಿನ ಸೆಪ್ಟೆಂಬರ್ 17ರಂದು ಭಾರತದ ಪ್ರಧಾನಮಂತ್ರಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟು ದಿನ. ಅವರಿಗೂ ಸಹ ಶುಭಾಶಯಗಳನ್ನ ತಿಳಿಸುತ್ತಾ, ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವಕರ್ಮ ಸದಸ್ಯರುಗಳಿದ್ದಾರೆ. ಇಲ್ಲಿ ನಮ್ಮ ಜಿ ಶಂಕರ್ ಅವರಿದ್ದಾರೆ, ಉಪಾಧ್ಯಕ್ಷರು, ಹಾಗೂ ನಮ್ಮ ಮಾಜಿ ಖಜಾಂಚಿಯವರಾದಂಥ ಶ್ರೀ ಕೃಷ್ಣಮಾಚಾರ್ಯ ಅವರಿದ್ದಾರೆ. ಜೊತೆಗೆ ಹಾಲಿ ಕೃಷ್ಣ ಖಜಾಂಚಿಯವರಾದಂಥ ತಿಲಕೇಶ್ ವೇದ ಬ್ರಹ್ಮಶ್ರೀ ತಿಲಕೇಶ್ ಮೂರ್ತಿ ಇದ್ದಾರೆ. ಅದೇ ರೀತಿ ನಮ್ಮ ಮೋಹನಾಚಾರ್ಯರು, ರಾಜ್ಯಾದ್ಯಂತ ದುಡಿದಂಥ ಮೋಹನಾಚಾರ್ಯ ಇದ್ದಾರೆ. ನಮ್ಮ ಯೋಗಾಚಾರ್ಯರು ಮಾರುತಿ ಸೇವಾ ಸಂಘ ಮತ್ತು ವಿಶ್ವಕರ್ಮ ಮಾರುತಿ ಸೇವಾ ಸಂಘದಿಂದ ನಮ್ಮನ್ನು ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಸಂಘಟನೆ ಮಾಡಲಿಕ್ಕೆ ಪ್ರೇರಣೆ ಆದಂಥವ್ರು ಅವರೂ ಸಹ ನಮ್ಮ ಸಂತೋಷ್ ಬಡಗೇರಿ ಅವರಿದ್ದಾರೆ. ನಮ್ಮ ರುದ್ರಾಚಾರ್ಯರು ನಮಗೆ ಭಾಳ ಈ ಒಂದು ಪ್ರೇರಣೆಯಾಗಿ ಸಂಘಟನೆ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ವಿಚಾರನ ತಿಳಿಸ್ಕೊಟ್ಟಂಥವ್ರು ರುದ್ರಾಚಾರ್ಯವರು, ಖ್ಯಾತ ವಕೀಲರು ಅವರಿದ್ದಾರೆ. ಜೊತೆಗೆ ಇನ್ಯಾರನ್ನ ಮರ್ತು ಬಿಟ್ಟಿದ್ರು ದಯಮಾಡಿ ಕ್ಷಮೆ ಇರಲಿ. ಆದ್ದರಿಂದ ಈ ಒಂದು ರಾಜ್ಯದಲ್ಲಿ ವಿಶ್ವಕರ್ಮ ಜನಾಂಗಕ್ಕೆ ನಮ್ಮ ಜನಾಂಗಕ್ಕೆ ಏನಾಗಿದೆ, ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಮುದಾಯಗಳನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಆ ಒಂದು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರುಗಳನ್ನ ನೇಮಕ ಮಾಡಿಲ್ಲ. ಈಗ ರುದ್ರಾಚಾರ್ಯವರು ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿದ್ದಾರೆ. ರುದ್ರಾಚಾರ್ಯ ಅಂತವರು ಇನ್ನೂ ಅನೇಕ ಜನ, ನೆಲಮಂಗಲದ ಕೃಷ್ಣಪ್ಪನವರು ಗುರುತಿಸ್ಕೊಂಡಿದ್ದಾರೆ. ನಮ್ಮಲ್ಲಿ ತುಂಬ ಜನ ಗುರುತಿಸ್ಕೊಂಡಿದ್ದಾರೆ ಕಾಂಗ್ರೆಸ್ಸಲ್ಲಿ. ಆ ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಂಥವ್ರಿಗೆ, ನಾವು BJPಯವರು ಆಗಿರೋದ್ರಿಂದ ನಮಗೇನು ಕೊಡೋದು ಬೇಡ, ಅವರು ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡಂಥ ವಿಶ್ವಕರ್ಮರಿಗೆ ವಿಶ್ವಕರ್ಮ ಸಮುದಾಯಗಳ ನಿಗಮವನ್ನು ಮಾಡಲೇಬೇಕು. ಅವ್ರನ್ನ ಅಧ್ಯಕ್ಷನ ಮಾಡಿ ನಮ್ಮ ಜನಾಂಗಕ್ಕೆ 100 ಕೋಟಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮಹಿಳೆಯರಿಗೆ, ವಿಶ್ವಕರ್ಮ ಜನಾಂಗದ ಮಹಿಳೆಯರಿಗೆ ಅಭಿವೃದ್ಧಿ ಏನೂ ಕೊಟ್ಟಿಲ್ಲ. ಈಗ ಅವ್ರಿಗೆ ಮಕ್ಕಳಿಗೆ ಅವರು ಸಾಕಬೇಕು, ಸಲಹೆ ಬೇಕು, ಹೊಲಿಗೆ ಯಂತ್ರಗಳನ್ನ ಸರ್ಕಾರದ ವತಿಯಿಂದ ಕೊಡಬೇಕು, ಮತ್ತು ಅವರಿಗೆ ಲೋನ್ಗಳು ಕೊಡಬೇಕು ಮಹಿಳೆಯರಿಗೆ. ಮಹಿಳೆಯರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ಹಸು ಕಟ್ಕೊಳಕ್ಕಾದ್ರೂ ಸರಿಯೇ ಒಂದು 10,000 ರೂಪಾಯಿಂದ 25,000 ರೂಪಾಯಿ ಲೋನ್ ಕೊಡಬೇಕು. ಇಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡಬೇಕು. ಜೊತೆಗೆ ವಿಶ್ವಕರ್ಮ ಸಮುದಾಯಗಳ ನಿಗಮದ ಜೊತೆಗೆ ನಮಗೆ ಒಳ ರಾಜಕೀಯದ ಮೀಸಲಾತಿ ಕೊಡಬೇಕು. ನಾವು ಅವತ್ತಿಂದ ಹೋರಾಟ ಮಾಡ್ತಾ ಇರೋದೇ ನಮಗೆ ಮೀಸಲಾತಿ ಕೊಡಿ, ರಾಜಕೀಯ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ರಾಜಕೀಯ ಮೀಸಲಾತಿ ಯಾಕೆ ಕೊಡಿ ಅಂತೀರಾ? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಏನು ನೀವು ಕೊಟ್ಟಿದ್ದೀರಿ, ಅದೇ ರೀತಿ ನಮಗೂ ಸಹ 56 ಕ್ಷೇತ್ರದಲ್ಲಿ ಅವ್ರು ಕೊಟ್ಟಿದ್ದೀರಿ, ನಮಗೂ ಒಂದು 10 ಕ್ಷೇತ್ರದಲ್ಲಿ ಕೊಡೋಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ನಮಗೆ ಮೀಸಲಾತಿನ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಅಮರಶಿಲ್ಪಿ ಜಕಣಾಚಾರ್ಯರ ಕಾರ್ಯಕ್ರಮ ಮಾಡುವಂಥ ದಿನ 1ನೇ ತಾರೀಕು ಒಂದು 15 ಜನ ಶಿಲ್ಪಿಗಳಿಗೆ ಸನ್ಮಾನ ಮಾಡಬೇಕು ರಾಜ್ಯ ಸರ್ಕಾರದವರು. ಕನ್ನಡ ರಾಜ್ಯೋತ್ಸವದ ನೀವೇನು ಮಾಡ್ತೀರಿ, ಪ್ರಶಸ್ತಿ ಕೊಡ್ತೀರಿ. ಅದೇ ರೀತಿ ವಿಶ್ವಕರ್ಮ ಜನಾಂಗದಲ್ಲಿ ದುಡಿದಂಥ ದೇವಸ್ಥಾನಗಳು ಕಟ್ಟಿದಂಥ ದೇವಸ್ಥಾನ ನಿರ್ಮಾಣ ಮಾಡಿದಂಥವ್ರಿಗೆ ನೀವು 15 ಜನಕ್ಕಾದರೂ ಅಮರಶಿಲ್ಪಿ ಜಕಣಾಚಾರ್ಯ ದಿನೋತ್ಸವ 1ನೇ ತಾರೀಕು ಜನವರಿ ಬರೋದ್ರಿಂದ ಅವತ್ತು 15 ಜನ ಗುರುತಿಸ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ಏನು ನಿವೇಶನಗಳಿದೆ ಜನಕ್ಕೆ, ಜನಾಂಗಕ್ಕೆ, ಆ ಜನಾಂಗಕ್ಕೆ ಏನು ನಿವೇಶನಗಳಿದೆ, ನಮ್ಮ ಜನಾಂಗದಲ್ಲಿ ಹಳ್ಳಿಯಲ್ಲಿ ತುಂಬ ಬಡವರು, ಅವರಿಗೆ ಮನೆ ಕಟ್ಕೊಳ್ಳಿಕ್ಕೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ನಮಗೆ ಸಹಾಯ ಮಾಡಬೇಕು. ಈಗೇನು 1.5 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಿ ನಾವು ನಮ್ಮ ಜನಾಂಗಕ್ಕೆ, ಅದನ್ನು 5 ಲಕ್ಷ ರೂಪಾಯಿಗೆ ಏರಿಸಬೇಕು ಅಂತೇಳಿ ಈ ಸಮಯದಲ್ಲಿ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೈ ವಿಶ್ವಕರ್ಮ.
ಸರ್, ಈಗ ಸರ್ಕಾರ ಜಯಂತಿ ಮಾಡಿತ್ತಲ್ಲ, ಅಷ್ಟಕ್ಕೆ ಸುಮ್ಮನೆ ಆಗ್ತೀರಾ, ಬೇರೆ ಏನಾದ್ರು ಮುಂದಿನ ದಿನಗಳಲ್ಲಿ?
ವಿಶ್ವಕರ್ಮ ಜಯಂತ್ಯೋತ್ಸವ ಮಾಡಿದ್ರೆ ಹೊಟ್ಟೆ ತುಂಬಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣ ದಿನಾಚರಣೆ ಮಾಡಿದ್ರೆ ಅದಕ್ಕೂ ಹೊಟ್ಟೆ ತುಂಬಲ್ಲ ನಮಗೆ, ಅದು ಹೇಳ್ತಾ ಇದ್ದೀವಿ. ನಮಗೆ ರಾಜಕೀಯದ ಒಳ ಮೀಸಲಾತಿ ಕೊಡಿ, ಶಿಕ್ಷಣ ಸಂಸ್ಥೆ ಬೆಳೆಸೋಕ್ಕೆ ಏನಾದರೂ ನಮ್ಮ ಮಠಾಧೀಶರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ನಮಗೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಏನು ಕೊಡ್ತಾ ಇದ್ದಾರೆ ಅದನ್ನು ನಮ್ಮ ಜನಾಂಗಕ್ಕೂ ಕೊಡಿ ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಮಾನ್ಯ ಸರ್ಕಾರದವರು ನಮ್ಮನ್ನು 35 ಲಕ್ಷ ಜನ ಇರುವಂಥವ್ರನ್ನ 8 ಲಕ್ಷ ಮತ್ತು 15 ಲಕ್ಷ ತೋರಿಸ್ತಾ ಇರೋದು ಭಾಳ ತಪ್ಪು. ನೀವು ಈ ಬಾರಿ ಜನಗಣತಿ ಮಾಡೋದ್ರಲ್ಲಿ 35 ಲಕ್ಷ ಜನ, ಇನ್ನು 40 ಲಕ್ಷ ಜನ ಇದ್ದೀವಿ. ಆ 40 ಲಕ್ಷ ಜನನ ವಿಶ್ವಕರ್ಮ ಅಂತ ಮಾತ್ರ ಬರ್ಸ್ಬೇಕು. 9ನೇ ಕಾಲಿನಲ್ಲಿ ವಿಶ್ವಕರ್ಮ ಅಂತ ಏನಿದೆ ಆ ವಿಶ್ವಕರ್ಮ ಅನ್ನೋದೇ ಬರ್ಸ್ಬೇಕೇ ಹೊರತು ವಿಶ್ವ ಬ್ರಾಹ್ಮಣ ಅನ್ನೋದು ಮಾತ್ರ ಬರ್ಸ್ಬಾರ್ದು. ಹಿಂದೂ ವಿಶ್ವಕರ್ಮ ಅಂದರೆ ನಾವೇನು ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಏನು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅದು ಅಲ್ಲವೇ ಅಲ್ಲ. ಯಾರೋ ಒಬ್ಬರು ಬಡತನದಲ್ಲಿ ಹಾಗೆ 1970ನೇ ಇಸ್ವಿಯಿಂದ ಇದುವರೆಗೂ ಬಡತನದಲ್ಲಿ ಇದ್ದವ್ರು ಮಾತ್ರ ಕ್ರಿಶ್ಚಿಯನ್ ಒಂದು ಸ್ವಲ್ಪ ಜನ ಆಗಿರ್ಬೋದು, ಆದರೂ ಅವರು ಹಿಂದೂ ದೇವ್ರನ್ನ ಇವಾಗೂ ಪೂಜೆ ಮಾಡ್ತಾರೆ. ದಯಮಾಡಿ ನಮ್ಮನ್ನು ವಿಶ್ವಕರ್ಮ ಅಂತ ಬರ್ಸಿ ಅಂತ ಇಡೀ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಮಠಾಧೀಶರಿಗೂ ಹೇಳೋದಿಷ್ಟೇ, ನಾವು ಸ್ವಾಮೀಜಿಯವರೇ ನೀವು ವಿಶ್ವ ಬ್ರಾಹ್ಮಣ ಅಂತ ಬರ್ಸೋಕೆ ಹೋಗ್ಬೇಡಿ, ದಯಮಾಡಿ ವಿಶ್ವಕರ್ಮ ಅಂತ ಬರ್ಸಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನಿಮ್ಮ ಒಂದು ಸಮುದಾಯದಲ್ಲಿ ಯಾರಿಗಾರು ಒಂದು ಶಾಸಕರಾದ
ಸರ್, ನಮ್ಮ ಇಬ್ಬರಲ್ಲಿ ಇಬ್ಬರಿದ್ದಾರೆ ಸರ್.
ಹೌದು.
ಒಬ್ಬರು ರಘುವಾಚಾರ್ಯ ಇದ್ದಾರೆ, ಒಬ್ರು KP Nanjundi ಇದ್ದಾರೆ, ಇನ್ನೊಬ್ಬರು ಮಂಡ್ಯದಲ್ಲಿ ಒಬ್ಬರು ಡಿ ವೆಂಕಟೇಶ್ ಅಂತ ನಿಂತ್ಕೊಂಡು ಸೋತರು. ಅವರೆಲ್ಲ ರಾಜಕೀಯಕ್ಕೆ ಬರಬೇಕು, IAS ಆಫೀಸರ್ಗಳಾಗಬೇಕು, IPS ಆಫೀಸರ್ಗಳಾಗಬೇಕು, ಡಾಕ್ಟ್ರ್ ಆಗಬೇಕು. ನಮ್ಮ ಜನಾಂಗದಲ್ಲಿ ನಮಗೆ ವಿದ್ಯೆ ಮುಖ್ಯ ಸರ್. ನಾವು ಅವ್ರು ಏನು ಕೊಡೋದು ಮುಖ್ಯ ಅಲ್ಲ. ನಮ್ಮ ಶಿಕ್ಷಣ ಸಂಸ್ಥೆನ ಬೆಳೆಸೋಕ್ಕೋಸ್ಕರ ನಮ್ಮ ಮಠಾಧೀಶರಿಗೆ 2 ಎಕರೆ ಜಮೀನು ಕೊಟ್ಟು ನಮಗೂ ಬೇರೆಯವ್ರಿಗೆ ಇತರ ಜನಾಂಗ ಕೊಟ್ಟಂಗೆ ನಮಗೂ ಕೊಡಲಿ ಸರ್. ಅವರು ಕೊಟ್ಟರೆ ನಾವು ಬೆಳಿತೀವಿ ಸರ್. ನಮ್ಮ ಶಿಕ್ಷಣ ಸಂಸ್ಥೆ ಬೆಳೆದ್ರೆ ನಮ್ಮ ಮಕ್ಕಳೆಲ್ಲ ವಿದ್ಯಾವಂತ ಆದರೆ ನಾವು ದಯಮಾಡಿ ನಾವು ರಾಜ್ಯ ಸರ್ಕಾರ ನಾವೇ ಬೇಕಾದ್ರೆ ವಾಪಸ್ ಕೊಡ್ತೀವಿ ಸರ್. ಶಿವಗಂಗೆ ಮಠಾಧೀಶರು ಸ್ವಾಮಿಗಳು ಏನು ಶಿವಕುಮಾರ ಸ್ವಾಮಿಗಳು ಬೆಳೆಸಿದ್ರು ಆ ಜನಾಂಗನ, ಅದೇ ರೀತಿ ನಾವು ಬೆಳೆಸೋಕ್ಕೆ, ನಮ್ಮ ಸ್ವಾಮೀಜಿಗಳು ಬೆಳೆಸೋಕ್ಕೆ ಒಂದು ಸ್ವಾಮೀಜಿಗಳಿಗೆ ನೀವು 2-2 ಎಕರೆ ಕೊಡಿ ಸ್ಟಾರ್ಟಿಂಗಲ್ಲಿ, ಏನೋ ಅನುದಾನಗಳು ಕೊಡಿ. ಶಾಲೆಗಳು ಶಿಕ್ಷಣ ಸಂಸ್ಥೆಗಳಾದರೆ ಮಾತ್ರ ಈ ನಮ್ಮ ವಿಶ್ವಕರ್ಮ ಜನಾಂಗ ನಾವು ಅಭಿವೃದ್ಧಿ ಆಗ್ತೀವಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನೀವು ಈ ಒಂದು ನೀವೇನು ಮೀಡಿಯಾದಲ್ಲಿ ಮಾಡ್ತಾ ಇದ್ದೀರಿ, ಇದನ್ನು ಅತ್ಯಂತ ಪ್ರಚಾರ ಮಾಡ್ಬೇಕು ನೀವು. ಈ ವಿಶ್ವಕರ್ಮರಿಗೆ ಭಾಳಷ್ಟು ನಾವು ಬಡವರಿದ್ದೀವಿ, ಶ್ರೀಮಂತ ಯಾರೂ ಇಲ್ಲ, ಇರೋದು ಬೆರಳೆಣಿಕೆ ಶ್ರೀಮಂತರಷ್ಟೇ. ಆದ್ದರಿಂದ ದಯಮಾಡಿ ನಾವು ಬಡತನದಲ್ಲಿರುವಂಥವ್ರಿಗೆ ಶೆಡ್ಗಳಿಲ್ಲ ನೋಡಿ, ನೀವು ನೋಡಿದ್ದೀರಲ್ಲ, ಫುಟ್ಪಾತ್ ಮೇಲೆ ಕೆಲಸ ಮಾಡ್ತೀವಿ ನಾವು, ಕುಲ್ಮೆ ಕೆಲಸನ, ಅವ್ರಿಗೆಲ್ಲರಿಗೂ ಶೆಡ್ ಕೊಡಿ. ಏನು KDBಯಲ್ಲಿ ಏನು ಮಾಡ್ತೀವಿ ನೀವು ಶೆಡ್ಗಳು ಕಟ್ತೀರಲ್ಲ, ಅದ್ರಲ್ಲಿ ನಮಗೂ ಒಂದು 10% ಮೀಸಲಿಡಿ. ಅದನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರದ ವತಿಯಿಂದ ಏನು ಕೊಡಬೇಕು ಅನ್ನೋ ದಯಮಾಡಿ ನಮ್ಮ ಜನಾಂಗಕ್ಕೆ ಕೊಡಿ ನಾನು ಕೇಳ್ಕೊಳ್ತೀನಿ.
ಉಪಾಧ್ಯಕ್ಷರೇ,
ಅವರು MLA candidate
ನಮ್ಮ ವಕೀಲರ ಹತ್ರ ಮಾತಾಡಿಸಿ, ಇವ್ರ ಹತ್ರ
ಹೇಳೋಣ. ನೀವು ಕ್ಯಾಂಡಿಡೇಟ್ ಅಂತ ನೀವು ಅಪೇಕ್ಷಿತರಲ್ಲ MLAಗೆ, ಅದು ಹೇಳಿ.
ಹಾ ಬನ್ನಿ.
ನಾನು ಬೇಡ ಸ್ವಾಮಿ.
ಇಬ್ಬರು ಹೆಸರು ಬಿಟ್ರೆ MLAಗೆ ಅಪೇಕ್ಷಿತರು ಅವರು ಅಂತ.
ಅಧ್ಯಕ್ಷ ಅವ್ರು ಉಪಾಧ್ಯಕ್ಷರು ಹೇಳ್ತಾರೆ, ಅವ್ರು ಹೇಳ್ಕೋಬಾರ್ದು.
ಸರ್, ಇವಾಗ ವಿಶ್ವಕರ್ಮ ಜಯಂತಿ ಹಾಗೂ
ಸರ್,
ಹೇಳಿ.
ನಮೋ ವಿಶ್ವಕರ್ಮಣೆ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳಿಯ ರಾಜ್ಯ ಉಪಾಧ್ಯಕ್ಷರು ನಾನು ಶಂಕರ್ ಅಂತೇಳಿ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಎಲ್ಲ ಸದಸ್ಯರಿಗೆ, ಎಲ್ಲ ಡೈರೆಕ್ಟರ್ಗೆ ಶುಭ ಕೋರ್ತಾ ಇವತ್ತಿನ ದಿವಸ ವಿಶ್ವಕರ್ಮ ಜಯಂತಿ. ಇವತ್ತು ಸರ್ಕಾರ ನಮ್ಮ ಜನಾಂಗಕ್ಕೆ ಒಂದು ಪ್ರೋಗ್ರಾಮನ್ನು ಸಾಯಂಕಾಲ 5:30ರಿಂದ 6 ಗಂಟೆಗೆ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ, ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಬರ್ತೀವಿ ಅಂತ ಹೇಳಿದ್ದಾರೆ. ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ. ಸರ್ಕಾರಕ್ಕೂ ಒಂದು ಧನ್ಯವಾದ ಅಂತ ಈ ಸಂಬಂಧದಲ್ಲಿ ಹೇಳ್ತಾ, ನಮಗೆ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರ ಬಂದಾಗ್ಲಿಂದ ಏನು ಅನುಕೂಲ ಅಂತ ಆಗಿಲ್ಲ.
ಈ ಅನುಕೂಲ ಬೇಕು ಅಂತ ಹೇಳಿದ್ರೆ ಯಾವ ನಿಗಮಕ್ಕೆ ನಮ್ಮನ್ನು ಪ್ರಥಮ ಬಾರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷನ್ನೇ ಮಾಡಿಲ್ಲ ಇಷ್ಟವರೆಗೂ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಅಪ್ಲಿಕೇಶನ್ ಕೊಡ್ತಾನೆ ಇದೀವಿ, ಇನ್ನೂ ಮಾಡಿಲ್ಲ. ಅದಾದರೂ ಮಾಡಿದ್ರೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗುತ್ತೆ. ಬಡವರಿಗೆ 1 ಲಕ್ಷ 2 ಲಕ್ಷ ಅನುಕೂಲ ಆಗುತ್ತೆ. ಇವತ್ತಿನ ದಿವಸ ನರೇಂದ್ರ ಮೋದಿ ಏನು ಇವತ್ತಿನ ದಿವಸ ವಿಶ್ವಕರ್ಮ ಯೋಜನೆ ಅಂತ ಮಾಡಿದಾರೋ ಅದರಲ್ಲಿ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ನಾವು ರಾಜ್ಯದಲ್ಲಿ ಇಟ್ಕೊಂಡು ಅವ್ರ ಅನುಕೂಲತೆ ಪಡೀತಾ ಇಲ್ಲ, ಅವರು ನಮ್ಮನ್ನು ಗುರುತಿಸ್ತಾ ಇಲ್ಲ. ಅನೇಕ ಜನ ನಾವು ಕೇಳ್ತಾ ಇದ್ದೀವಿ, ನಿಗಮ ಮಂಡಳಿ ಅಧ್ಯಕ್ಷ ಮಾಡಿ ನಮ್ಗೆ ಅನುಕೂಲ ಕೊಡಿ, 100 ಕೋಟಿ ರೂಪಾಯಿ ಕೊಡಿ, ಬಡವರಿದ್ದೇವೆ ನಾವು ತುಂಬ ಕಷ್ಟದಲ್ಲಿದ್ದೀವಿ. ಚಿನ್ನದ ಕೆಲಸ ಅಂತೂ ನಿಂತೇ ಹೋಗಿದೆ. ಯಾಕಂದರೆ ಇವತ್ತಿನ ದಿವಸ ಕೆಲಸ ಮಾಡೋರು ಚಿನ್ನದವರು ತುಂಬ ಕಷ್ಟ. ಯಾಕಂದರೆ ಎಲ್ಲ ಶೋರೂಮ್ ಇಟ್ಕೊಂಡು ಇವತ್ತಿನ ದಿವಸ 10,000 11,000 ರೂಪಾಯಿ ಚಿನ್ನದ್ದು ಬೆಲೆ ಆಗಿದೆ.
ಬೆಲೆ ಏರಿಕೆ ಆಗಿದೆ.
ಅವರು ತೀರಾ ಬೆಲೆ ಏರಿಕೆಯಿಂದ ಯಾರು ಕೆಲಸವನ್ನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಯಾರು ಆರ್ಡ್ರ್ ಕೊಡ್ತಾ ಇಲ್ಲ. ಅವ್ರಿಗೆ ತಿನ್ನೋಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮ್ಮ ಜನಾಂಗ. ಮಾರ್ಕೆಟ್ನಲ್ಲಿ ನೋಡಿದೆ ಚಿಕ್ಕಪೇಟೆಯಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ. ಸುಮ್ಮನೆ ಅಂಗಡಿನಲ್ಲಿ ಬೆಳಗ್ಗೆ ಹೋಗಿ ತಕ್ಕೊಂಡು ಸುಮ್ಮನೆ ವಾಪಸ್ ಬರ್ತಾ ಇದ್ದಾರೆ. ನಾವು ಏನು ಮಾಡೋದು ನಮ್ಮ ಜನಾಂಗಕ್ಕೆ? ಚಿನ್ನದ ಕೆಲಸದವ್ರು ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು. ಈ ರೇಟು ಏನು ಕಂಟ್ರೋಲ್ ತರಬೇಕು, ಅವ್ರಿಗೆ ಒಂದು ಏನಾದರೂ ಒಂದು ಸರ್ಕಾರದಲ್ಲಿ ಅಟ್ಲೀಸ್ಟ್ ನಿಗಮ ಮಂಡಲದಲ್ಲಿ ಗುರುತಿಸಿ ಚಿನ್ನದ ಅಂಗಡಿಯವ್ರಿಗೆ ಏನಾದರೂ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ಈ ಸರ್ಕಾರವನ್ನು ಕೇಳ್ತಾ ನಾವು ಇವತ್ತು ಸಾಯಂಕಾಲವನ್ನು ಕೇಳಬೇಕು. ಸಿದ್ದರಾಮಯ್ಯ ಅವರು ಬರ್ತಾರೆ. ಆಮೇಲೆ ನಮ್ಮ ಅಧ್ಯಕ್ಷ ಎಲ್ ನಾಗರಾಜ್ ಅವರನ್ನು ಸುಮಾರು ಸಾರಿ ಮೀಟ್ ಮಾಡಿ ಹೇಳಿದ್ದೀವಿ, ನಮ್ಮ ಜನಾಂಗಕ್ಕೆ ನೀವು ಸರ್ಕಾರದಿಂದ ನಮ್ಮವ್ರಿಗೆ ಏನಾದರೂ ಹೆಲ್ಪ್ ಮಾಡಬೇಕು, ತುಂಬ ಕಷ್ಟದಲ್ಲಿದ್ದಾರೆ ಅಂತೇಳಿ ಹೇಳಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಇದು ವಿಧಾನಸೌಧದಲ್ಲಿ ಮಾತಾಡಬೇಕು ನಮ್ಮ ಪರವಾಗಿ ಅಂತಂತ ಹೇಳ್ತಾ ನಾವು ಅವ್ರಿಗೊಂದು ಲೆಟರ್ ಕೊಡ್ತಾ ಇದ್ದೀವಿ, ಈ ಬಗ್ಗೆ ಮಾತಾಡಬೇಕು ಅಂತೇಳಿ. ಈ ವಿಶ್ವಕರ್ಮ ಜಯಂತಿ ರಾಜ್ಯ ಮನೆ ಮನೆಯಲ್ಲೂ ಮಾಡಲಿ, ಎಲ್ಲರೂ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮನ ನಡೆಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಮಸ್ತ ವಿಶ್ವಕರ್ಮ ಜನಾಂಗ ಹಾಗೂ ಎಲ್ಲ ನಮ್ಮ ಹಿಂದೂಗಳಿಗೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು. ಈ ವಿಶ್ವಕರ್ಮ ಜಯಂತಿ ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಪ್ರೇರಣೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು. ಇವತ್ತು ಅವರು ಹುಟ್ಟಿದ ದಿನಾಂಕ, ಅವರು ಹುಟ್ಟಿದ ದಿವಸ ಇವತ್ತು ವಿಶ್ವಕರ್ಮ ಜಯಂತಿ ಬಂದಿರೋದು ನಮಗೆಲ್ಲರಿಗೂ ಸಂತೋಷ ತರತಕ್ಕಂಥ ವಿಷಯ. ಹಾಗೆ ನಮ್ಮ ವಿಶ್ವಕರ್ಮ ಜನಾಂಗದ ಪರವಾಗಿ ಪ್ರಧಾನಮಂತ್ರಿ ಮೋದಿಯವರಿಗೆ ಜನ್ಮದಿನದ ಶುಭಾಶಯಗಳನ್ನ ಹಾರೈಸ್ತೇನೆ. ಹಾಗೆ ವಿಶ್ವಕರ್ಮ ನಮಗೆ ಇವತ್ತು ವಿಶ್ವಕರ್ಮ ನಿಗಮನ ಪ್ರಾರಂಭ ಮಾಡಿದ್ರು ಸಿದ್ದರಾಮಯ್ಯನವರು. ಈಗ ಇದುವರೆಗೆ 3 ಜನ ಅಧ್ಯಕ್ಷರಾದರು. ಆದರೆ ಇದುವರೆಗೆ 2.5 ವರ್ಷ ಆಯಿತು. ಈ ಬಾರಿ ಇದರಲ್ಲಿ ಯಾವುದೇ ಒಂದು ನಿಗಮಕ್ಕೆ ಯಾರನ್ನೂ ಒಬ್ಬರ ಅಧ್ಯಕ್ಷನಾಗಿ ನೇಮಿಸಿಲ್ಲ.
ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ.
ಅವ್ರಿಗೆ ನೇಮಿಸಬೇಕು. ನೇಮಿಸಿ ನಮ್ಮ ಅಧ್ಯಕ್ಷರು ಹೇಳಿದಾಗೆ 100 ಕೋಟಿ ಹಣವನ್ನು ಅದಕ್ಕೆ ನಿಗಮಕ್ಕೆ ಕೊಡಬೇಕು.
ಹಲೋ.
ಕೊಟ್ಟಾಗ ಮಾತ್ರ ನಮ್ಮ ಜನಾಂಗಕ್ಕೆ ಒಂದು ವಿಶ್ವಕರ್ಮ ನಿಗಮ ಮಾಡಿದ್ದಕ್ಕೆ ಒಂದು ಸಹಾಯ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ, ಒತ್ತಾಯಿಸ್ತಾ ಇದ್ದೀನಿ ಈ ಮುಖ್ಯಮಂತ್ರಿಗಳಿಗೆ. ಯಾಕೆ ಮುಖ್ಯಮಂತ್ರಿಗಳು ಇದನ್ನು ನಿಗಮ ಮಾಡಿ ಈಗ ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮುಖ್ಯಮಂತ್ರಿಗಳು ಒಬ್ಬರೇ ಅಲ್ಲ, ಉಪಮುಖ್ಯಮಂತ್ರಿಗಳು DK Shivakumar ಅವರು ಸಹ ಆ ನಿಗಮಗಳನ್ನ ಮರ್ತಿದ್ದಾರೆ. ಯಾಕೆ ಅಂದ್ರೆ ನಾವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದೀವಿ ಅಂತ ಹೇಳಿದ್ದಾರೆ. ಈಗ ಹಿಂದುಳಿದ ವರ್ಗ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಎಲ್ಲರೂ. ಹಿಂದುಳಿದ ವರ್ಗ ಅಂತ ಅಂದ್ರೆ ಕೆಲವು ಮಾತ್ರ ಕಮ್ಯುನಿಟಿಗಳಲ್ಲ ಹಿಂದುಳಿದ ವರ್ಗ. ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವ್ರನ್ನೆಲ್ಲ ಗುರುತಿಸಿ ಇವತ್ತು ನಾವು ವಿಶ್ವಕರ್ಮ ಜನಾಂಗ 35 ಲಕ್ಷ ಅಂತ ಹೇಳ್ತಿದೀವಿ, ಆದ್ರೆ ಜನಗಣತಿನಲ್ಲಿ 18 ಲಕ್ಷ ತೋರಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ಅಂದ್ರೆ ನಮ್ಮಲ್ಲಿ ಕೆಲವು ಪಂಗಡಗಳು ವಿಶ್ವಕರ್ಮ ದೈವಜ್ಞ ಅಂತ ಹೇಳ್ತಾ ಇದ್ದಾರೆ, ವಿಶ್ವಕರ್ಮ ಬ್ರಾಹ್ಮಣ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಯಾರು ಹೇಳಬೇಡಿ. ಎಲ್ಲ ವಿಶ್ವಕರ್ಮರು, ಎಲ್ಲ ವಿಶ್ವಕರ್ಮ ಅಂತ ಎಲ್ಲರೂ ನೋಂದಾಯಿಸಿ ಆಗ ನಾವು 35 ಲಕ್ಷ ಜನಸಂಖ್ಯೆ ತೋರ್ಸಕ್ಕಾಗತ್ತೆ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನಾವು ಪಡೆಯೋದಕ್ಕೆ, ಒತ್ತಾಯ ಮಾಡೋದಕ್ಕೆ ನಮ್ಮ ಜನಸಂಖ್ಯೆ ಹೆಚ್ಚಿದ್ರೆ ಮಾತ್ರ ನಾವು ಕೂಗು ಕೇಳಿಸುತ್ತೆ, ಇಲ್ಲ ಅಂದ್ರೆ ನಮ್ಮನ್ನು ಯಾರು ಕೇಳಿಸೋದಿಲ್ಲ. ನಮ್ಮನ್ನೆಲ್ಲ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ ಅಂತ ಹೇಳ್ತಾರೆ. ಮೈಕ್ರೋಸ್ಕೋಪಿಕ್ ಅಂತಂದ್ರೆ ಯಾವುದೇ ಸವಲತ್ತು ಕೊಡಲ್ಲ, ಓಟ್ ಹಾಕೋದಕ್ಕೆ ಮಾತ್ರ ನಾವು ಬೇಕು, ಆದರೆ ಯಾವುದೇ ಸವಲತ್ತು ಕೊಡೋದಕ್ಕೆ ನಮ್ಮ ವಿಶ್ವಕರ್ಮ ಜನಾಂಗನ ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ವಿಶ್ವಕರ್ಮ ಜನಾಂಗ, ವಿಶ್ವಕರ್ಮ ಅನ್ನೋದನ್ನ ನಮೂದಿಸಿ. ಆ ಯಾರೇ ಮನೆ ಸೆನ್ಸಸ್ಗೆ ಬಂದ್ರೆ ಹಿಂದೂ ವಿಶ್ವಕರ್ಮ, ಈಗ ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಈ ಸಾರಿ ಉಟ್ಕೊಂಡಿದೆ, ಅದು ಯಾವಾಗ ಉಟ್ಕೊಳ್ತೋ ಗೊತ್ತಿಲ್ಲ. ಯಾರು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರಲ್ಲ, ಯಾರೋ ಒಬ್ರೋ ಇಬ್ರು ಆಗಿರ್ತಾರೆ, ಅವರೆಲ್ಲ ಕ್ರಿಶ್ಚಿಯನ್ ವಿಶ್ವಕರ್ಮ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಹಿಂದೂ ವಿಶ್ವಕರ್ಮರೇ, ಹಿಂದೂ ವಿಶ್ವಕರ್ಮ ಹಾಗೆ ವಿಶ್ವಕರ್ಮ ಅಂತ ಎಲ್ಲರೂ ನಮೂದಿಸಿ ಅಂತ ನಾನು ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಕೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಶ್ರೀ ಗುರುಭ್ಯೋ ನಮಃ. ವಿಶ್ವಕರ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರಾಗಿರತಕ್ಕಂತಹ ನಾಗರಾಜಾಚಾರ್ಯರಿಗೂ ಹಾಗೆ ಜೆ.ಡಿ. ಯೋಗೇಶಾಚಾರ್ಯರಿಗೂ ಕೃಷ್ಣಮಾಚಾರ್ಯರಿಗೂ ವಿಶೇಷ ಜಿ ಶಂಕರರಿಗೂ ವಿಶೇಷವಾದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಅಂತ ಹೇಳ್ತೇವೆ. ಯಾಕೆ ಅಂದ್ರೆ ಜಗತ್ತಿಗೆ ಕೊಟ್ಟಂತಹ ಸರ್ವಶ್ರೇಷ್ಠ ಪಂಚಶಿಲ್ಪಗಳು ಯಾವುದು ಅಂದ್ರೆ ಅಯಶಿಲ್ಪ, ದಾರುಶಿಲ್ಪ, ಸ್ವರ್ಣಶಿಲ್ಪ, ಪಾಷಾಣ ಶಿಲ್ಪ ಅಂದ್ರೆ ಕಲ್ಲಿನ ಶಿಲ್ಪ, ಲೋಹ ಶಿಲ್ಪ ಅಂದ್ರೆ ಹಿತ್ತಾಳೆ ಶಿಲ್ಪ. ಈ ಪಂಚಶಿಲ್ಪಗಳಿಂದ ಈ ಜಗತ್ತು ಕ್ರಿಯೆ ನಡೀತಾ ಇದೆ.
ಭಕ್ತಿ ಪಂಥವನ್ನು ಉಂಟು ಮಾಡಿದರು ವಿಶ್ವಕರ್ಮ ಶಿಲ್ಪಿಗಳು. ಮನೆ ಮನೆಗೆ ದೇವರುಗಳನ್ನು ಮಾಡಿಕೊಟ್ಟವರು. ರೂಪ ಇಲ್ಲದ ಸಮಯದಲ್ಲಿ ವಿಷ್ಣು ರೂಪ, ಶಿವರೂಪ, ಚಾಮುಂಡಿ ರೂಪ, ದೇವಿ ರೂಪ, ಅನೇಕ ದೇವತೆಗಳ ರೂಪವನ್ನು ಕೊಟ್ಟು ನಿಮ್ಮ ಮನೆಗಳಿಗೆ ವಿಶೇಷವಾಗಿ ದೇವರನ್ನು ಪೂಜೆ ಮಾಡುವ ಹಕ್ಕನ್ನು ತಂದುಕೊಟ್ಟಂತಹ ಮಹಾ ಸರ್ವಶ್ರೇಷ್ಠ ಶಿಲ್ಪಾಚಾರ್ಯರು ವಿಶ್ವಕರ್ಮ ಶಿಲ್ಪಿಗಳು. ಅಂತಹ ಶಿಲ್ಪಾಚಾರ್ಯರಿಗೆ ಏನಾದ್ರು ಈ ಕರ್ನಾಟಕ ಸರ್ಕಾರ ಅಥವಾ ಇಡೀ ಭಾರತ ದೇಶ ಏನಾದ್ರು ಒಂದು ಸ್ವಲ್ಪ ಅವರಿಗೆ ತೊಂದರೆ ಏನಾದ್ರು ಕೊಟ್ಟರೆ ಖಂಡಿತವಾಗಿ ಜಗತ್ಪ್ರಳಯ ಆಗುತ್ತೆ. ಇದು ಸತ್ಯ. ಯಾಕೆಂದ್ರೆ ವೇದದಲ್ಲೇ ಉಲ್ಲೇಖ ಆಗಿದೆ, ಸಮುದ್ರಾಯ ವಯುನಾಯ ಸಿಂಧೂನಾಂ ಪತಯೇ ನಮಃ ನದೀನಾಗಂ ಸರ್ವಾಸಾಂ ಪಿತ್ರೆ ಜುಹುತ ವಿಶ್ವಕರ್ಮಣೆ ಅಂತ ಹೇಳುತ್ತೆ. ಇಡೀ ಜಗತ್ತು ಆ ವಿಶ್ವಕರ್ಮನನ್ನು ಆರಾಧನೆ ಮಾಡಿದ್ರೆ ಶಿಲ್ಪಾಚಾರ್ಯರಿಗೆ ವಿಶೇಷವಾಗಿ ತಾಂಬೂಲ ಸಹಿತವಾಗಿ, ದಕ್ಷಿಣಾದಿ ಸಹಿತವಾಗಿ ಅವರಿಗೆ ವಿಶೇಷವಾಗಿ ಸವಲತ್ತುಗಳನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ನಾವು ಪ್ರಳಯದಿಂದ ನಾವು ಪಾರಾಗಬಹುದು. ಆದ್ದರಿಂದ ಸಿಂಧೂನಾಂಪತಿ ಅಂದ್ರೆ ತಮ್ಮ ಪತ್ನಿಗೂ ತನ್ನ ಪತಿಗೂ ಅಖಂಡ ಸೌಭಾಗ್ಯವನ್ನು ಉಂಟು ಮಾಡುವಂತಹ, ಆಯುಷನ್ನು ಕರುಣಿಸುವಂತಹ, ಜಗತ್ತಿಗೆ ವಿಶೇಷವಾದಂತಹ ರೋಗ ಬಾಧೆಗಳನ್ನು ನಿವಾರಣೆ ಮಾಡುವಂತಹ ಸರ್ವಶ್ರೇಷ್ಠ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪಿತೃದೋಷಗಳನ್ನು ನಿವಾರಣೆ ಮಾಡುವ ದಿನ ಈ ದಿನ, ಕನ್ಯಾ ಸಂಕ್ರಮಣ ದಿನ, ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳ್ತಾ ಎಲ್ಲರಿಗೂ ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಮಹೋತ್ಸವದ ವಿಶೇಷವಾಗಿ ಆ ವಿಶ್ವಕರ್ಮನಿಗೆ ಭಾರತ ದೇಶಕ್ಕೆ, ಇಡೀ ಭುವನ ಬ್ರಹ್ಮಾಂಡಕ್ಕೆ ಸುಖವನ್ನು ಅನುಗ್ರಹಿಸಿ ಎಲ್ಲರಿಗೂ ಕಷ್ಟ ನಷ್ಟಗಳು ದೂರ ಆಗಲಿ ಅಂತ ನಾನು ಆ ದೇವಶಿಲ್ಪಿ ವಿಶ್ವಕರ್ಮ ಸ್ವಾಮಿಲಿ ಕೇಳ್ಕೊಳ್ತಾ ಇದ್ದೀನಿ. ಶುಭಂ ಭೂಯಾತ್. ಓಂ ನಮೋ ವಿಶ್ವಕರ್ಮಣೆ.